Hi hello guys, welcome back to my YouTube channel. Friends, ನೀವ್ಯಾರಾದರೂ first time ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಿಮಗೆ ಶುಭ ಸಮಯ ಬಂದಾಗ ಕೆಲವು ಸೂಚನೆಗಳು ಸಿಗುತ್ತವೆ. ಜೀವನ ಎಂಬುದು ಸುಖ ದುಃಖ ನೋವು ನಲಿವುಗಳ ಪಯಣ. ಈ ಪಯಣದಲ್ಲಿ ನಾವು ಎಲ್ಲವನ್ನೂ ಜಯಿಸಿ ಮುಂದೆ ಸಾಗಬೇಕು. ಇದಕ್ಕೆ ಜೊತೆಯಾಗಿ ನಿಲ್ಲುವುದು ನಮ್ಮ ಸಮಯ. ಆ ಸಮಯವೇ ಕೆಟ್ಟದ್ದಾಗಿದ್ದಾಗ ನಾವು ಎಷ್ಟು ಪ್ರಯತ್ನಪಟ್ಟರೂ ಅಂದುಕೊಂಡಿದ್ದನ್ನು ಸಾಧಿಸಲು ಆಗುವುದಿಲ್ಲ. ಅದೇ ಸಮಯ ಒಳ್ಳೆಯದಾಗಿದ್ದರೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲಿ ನಮಗೆ ದೊಡ್ಡ ಮಟ್ಟದ ಫಲವನ್ನು ನೀಡುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಒಳ್ಳೆಯ ಸಮಯ ಆರಂಭವಾಗುವ ಮುನ್ನ ಕೆಲವು ಸೂಚನೆಗಳು ಸಿಗುತ್ತವೆ. ಯಾವ ವ್ಯಕ್ತಿಯ ಭಾಗ್ಯದಲ್ಲಿ ಅಪಾರವಾದ ಹಣ ಐಶ್ವರ್ಯ ಬರೆದಿರುತ್ತದೆಯೋ ಅವರಿಗೆ ಈ ಒಂದು ಸಮಯ ಸಿಗುತ್ತದೆ. ಈ ಸಂಕೇತಗಳು ಹಣೆ ಬರಹದಲ್ಲಿ ಇದ್ದಿದ್ದು ಸಿಕ್ಕೇ ಸಿಗುತ್ತದೆ. ಅದೇ ತರಹ ಯಾರ ಹಣೆಯಲ್ಲಿ ಈ ಧನ ಸಂಪತ್ತು ಸಿಗುವುದೋ ಎಂದು ಬರೆದಿರುತ್ತದೆಯೋ ಅವರಿಗೆ ಈ ಸಂಕೇತಗಳು ಕೂಡ ಖಂಡಿತ ಕಾಣಸಿಗುತ್ತದೆ. ಆದರೆ ಅದನ್ನು ಸರಿಯಾಗಿ ಗುರುತಿಸಬೇಕಾಗುತ್ತದೆ. ಕಷ್ಟ ಶ್ರೀಮಂತಿಕೆ ಎಲ್ಲರಿಗೂ ಇಷ್ಟ. ಶ್ರೀಮಂತನಾಗಬೇಕೆಂದು ಪ್ರತಿಯೊಬ್ಬರೂ ಬಯಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ಲಕ್ಷ್ಮೀ ದೇವಿಯ ಕೃಪೆಯಿಂದಲೇ ಒಬ್ಬ ಮನುಷ್ಯನ ಜೀವನದಲ್ಲಿ ಧನಸಂಪತ್ತು ಆಗಮನ ಆಗುತ್ತದೆ. ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೋ ಆ ವ್ಯಕ್ತಿಯ ಮೇಲಿನ ಹೊನ್ನಿನ ಮಳೆಯ ಸುರಿಯುತ್ತದೆ. ಹಾಗೆ ಲಕ್ಷ್ಮೀ ದೇವಿಯು ಒರೆದಾಗ ಕೆಲವು ಸಂಕೇತಗಳು ಕೂಡ ಕಾಣಿಸುತ್ತವೆ. ಯಾವುದೇ ವ್ಯಕ್ತಿಯ ಭಾಗ್ಯ ಬದಲಾಗುವ ಸಮಯದಲ್ಲಿ, ಅಂದರೆ ಅವನ ಅದೃಷ್ಟ ಕೈ ಹಿಡಿಯುವ ಸಮಯದಲ್ಲಿ ಕೆಲವು ವಿಶೇಷವಾದ ಸಂಕೇತ ಕಾಣಿಸುತ್ತವೆ. ವಾಸ್ತವಶಾಸ್ತ್ರದಲ್ಲಿ ಕೆಲವು ವಿಶೇಷವಾದ ಸಂಕೇತಗಳ ಬಗ್ಗೆ ತಿಳಿಸಲಾಗಿದೆ. ಒಳ್ಳೆಯ ಸಮಯ ಬರುವ ಮೊದಲು ಹೇಗೆ ಕೆಲವು ಸಂಕೇತಗಳು ಕಾಣಲು ಸಿಗುತ್ತವೆಯೋ ಹಾಗೆ ಕೆಟ್ಟ ಸಮಯ ಬರುವ ಮೊದಲು ಕೆಲವು ಸಂಕೇತಗಳು ಕೂಡ ಕಾಣಲು ಸಿಗುತ್ತವೆ. ಸೊ ಅಂತಹ ಒಂದು ಸಮಯ ಸಂಕೇತಗಳು ಯಾವುವು ಎಂಬುದನ್ನು ನೋಡೋಣ. ಅದರಲ್ಲಿ ಮೊದಲನೇದಾಗಿ ಮೊದಲನೇದಾಗಿ ಹಣದ ಕೂಡುವಿಕೆ ಮಾಡುವಾಗ ನಿಮ್ಮ ಕೈಯಿಂದ ಹಣ ಬೀಳುವುದು. ನನ್ನ ಪ್ರೀತಿಯ ಗೆಳೆಯರೇ, ನೀವು ಯಾರಿಗಾದರೂ ಹಣವನ್ನು ಕೊಡುತ್ತಿರುವಾಗ, ಹಣವನ್ನು ತೆಗೆದುಕೊಳ್ಳುತ್ತಿರುವಾಗ ಹಣ ನಿಮ್ಮ ಕೈಯಿಂದ ಕೆಳಗೆ ಬೀಳುವುದು, ನಿಮ್ಮ ಕೈಯಿಂದ ಹಣ ತಪ್ಪಿ ಹೋದರೆ ಅರ್ಥ ಮಾಡಿಕೊಳ್ಳಿ, ಬೇಗನೆ ನಿಮಗೆ ಧನಲಾಭವಾಗಲಿದೆ ಎಂದು. ಹಾಗೆ ಗುರುವಾರ ದಿನ ಹೋಗಿ ಬಟ್ಟೆಯಲ್ಲಿ ಕಾಣಿಸಿದರೆ ಅದು ನಿಮಗೆ ಶುಭ ಶಕುನವಾಗಲಿದೆ ಎಂದು ವಾಸ್ತುಶಾಸ್ತ್ರದ ಪ್ರಕಾರ ಹಳದಿ ಬಣ್ಣ ಅದೃಷ್ಟದ ಬಣ್ಣ ಆಗಿದೆ. ನೀವು ದಾರಿಯಲ್ಲಿ ಸಂಚರಿಸಬೇಕಾದರೆ ಮುಂಗುಸಿಯು ಅಡ್ಡಲಾಗಿ ಬರುವುದು ವಾಸ್ತುಶಾಸ್ತ್ರದ ಪ್ರಕಾರ ಯಾವುದೋ ಕಾರ್ಯಕ್ರಮಕ್ಕೆ ಮನೆಯಿಂದ ತೆರಳುತ್ತಿದ್ದಾಗ ಮುಂಗುಸಿ ದಾರಿಗೆ ಅಡ್ಡವಾಗಿ ಬಂದರೆ ಇದು ಧನಲಾಭದ ಸಂಕೇತ. ಅಷ್ಟೇ ಅಲ್ಲದೆ ಬೆಳಗಿನ ಹೊತ್ತಿನಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಗೋವಿನ ಆಗಮನವಾಗುವುದು, ನಿಮಗೆ ಕೇಸರಿ ಬಣ್ಣದ ಗೋವಿನ ದರ್ಶನವಾಗುವುದು ಕೂಡ ಧನಲಾಭದ ಲಕ್ಷಣ. ಅದಷ್ಟೇ ಅಲ್ಲದೆ ಯಾವ ವ್ಯಕ್ತಿ ಕನಸಿನಲ್ಲಿ ಹವಳ ಮತ್ತು ಕಿರೀಟ ಇತ್ಯಾದಿಗಳನ್ನು ಕಾಣುತ್ತಾನೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ತಾಯಿ ರೂಪದಲ್ಲಿ ವಾಸ ಮಾಡುತ್ತಾಳೆ. ಕನಸಿನಲ್ಲಿ ಯಾರಾದರೂ ನಿಮಗೆ ಹಣವನ್ನು ಕೊಡುತ್ತಿದ್ದರೆ ಅಥವಾ ನಿಮಗೆ ಎಲ್ಲಿಂದನಾದರೂ ಧನಪ್ರಾಪ್ತಿ ಆಗಿದ್ದರೆ ತಿಳಿಯುವುದೇನೆಂದರೆ ಆದಷ್ಟು ಬೇಗ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಗಮನ ಆಗಲಿದೆ, ಇದರಿಂದ ನಿಮಗೆ ಧನಪ್ರಾಪ್ತಿ ಆಗುತ್ತದೆ. ಇಷ್ಟೇ ಅಲ್ಲದೆ ನೀವು ಬೆಳಿಗ್ಗೆ ಏಳುವ ಅಷ್ಟೊತ್ತಿಗೆ ಮೊದಲು ಹಾಲು ಅಥವಾ ಮೊಸರಿನ ದರ್ಶನವಾದರೆ ಅದೂ ಕೂಡ ಉತ್ತಮ ಸಂಕೇತ. ಬೆಳಗಿನ ಹೊತ್ತಿನಲ್ಲಿ ಎಲ್ಲಿಗಾದರೂ ಹೋಗುತ್ತಿರುವಾಗ ನಿಮಗೆ ನವ ವಧು ವರರು ಕಾಣಿಸಿದರೆ ಕೂಡ ಒಳ್ಳೆಯ ಶುಭ ಸಂಕೇತ. ಈ ಸಂಕೇತಗಳು ನಿಮಗೆ ಮುಂದೆ ಬರಲಿರುವ ಉತ್ತಮ ದಿನಗಳ ಬಗ್ಗೆ ತಿಳಿಸುತ್ತದೆ. ಹಾರುತ್ತಿರುವ ಹಕ್ಕಿ ಹಿಕ್ಕೆ ನಿಮ್ಮ ಮೇಲೆ ಬೀಳುವುದು, ಯಾವಾಗಲಾದರೂ ನಿಮ್ಮ ಮೇಲೆ ಹಿಕ್ಕೆಯನ್ನು ಹಾಕಿದರೆ ಅದಕ್ಕೆ ಖಂಡಿತ ಬೇಸರ ಮಾಡಿಕೊಳ್ಳಬೇಡಿ. ಏಕೆಂದರೆ ಮಾನ್ಯತೆಯ ಪ್ರಕಾರ ಹಕ್ಕಿಯ ಹಿಕ್ಕೆ ನಮ್ಮ ಮೇಲೆ ಬೀಳುವುದು ಅದು ಒಂದು ಶುಭ ಸೂಚನೆ ಆಗಿದೆ. ಉತ್ತಮ ಸಮಯ ಬರಲಿದೆ ಎನ್ನುವ ಅರ್ಥವನ್ನು ಕೊಡುತ್ತದೆ. ನೀವು ಯಾತ್ರೆಯನ್ನು ಮಾಡುವಾಗ, ಅಂದರೆ ತೀರ್ಥಯಾತ್ರೆಗೆ ಹೋದಾಗ ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಉತ್ತಮ ಸಮಯ ಬರುವ ಮತ್ತು ಜೀವನದ ಆರ್ಥಿಕ ಸಮಸ್ಯೆಗಳು ದೂರವಾಗುವ ಸಂಕೇತವಾಗಿದೆ. ರಾತ್ರಿ ಹೊತ್ತಿನಲ್ಲಿ ಆಕಾಶದಲ್ಲಿ ನಿಮಗೆ ಬೀಳುತ್ತಿರುವ ನಕ್ಷತ್ರ ಕಾಣಿಸುವುದು, ರಾತ್ರಿ ಹೊತ್ತಿನಲ್ಲಿ ನಕ್ಷತ್ರ ಬಿಡುತ್ತಿರುವುದನ್ನು ಕಂಡರೆ ತಕ್ಷಣ ಮನಸ್ಸಿನಲ್ಲಿ ಏನಾದರನ್ನು ಬೇಡಿಕೊಳ್ಳುವುದು ಉತ್ತಮ. ಕೆಲವು ಪ್ರಕಾರ ಬೀಳುತ್ತಿರುವ ನಕ್ಷತ್ರವನ್ನು ಕಂಡು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದರಿಂದ ಆ ಬೇಡಿಕೆಯು ಮೂವತ್ತು ದಿನಗಳ ಒಳಗೆ ಈಡೇರುವ ಸಂಭವ ಇರುತ್ತದೆ.
ಕನಸಿನಲ್ಲಿ ಆಮೆ ಕಾಣಿಸುವುದು ಕೂಡ ಶುಭ ಸಂಕೇತವಾಗಿರುತ್ತದೆ. ಏಕೆಂದರೆ ಶ್ರೀ ವಿಷ್ಣುವಿನ ಒಂದು ಅವತಾರ ಕೂರ್ಮ ಅವತಾರವಾಗಿರುವುದರಿಂದ ಕನಸಿನಲ್ಲಿ ಆಮೆಯನ್ನು ಕಾಣುವುದು ಸುಖ ಸಮೃದ್ಧಿಯ ಸಂಕೇತವಾಗಿರುತ್ತದೆ. ನವಿಲನ್ನು ಕಾಣುವುದು ಅಥವಾ ಕುಣಿಯುತ್ತಿರುವ ನವಿಲು ಕಾಣಿಸುವುದು ಕೂಡ ಉತ್ತಮ ದಿನಗಳು ಬರುವ ಸಂಕೇತವಾಗಿರುತ್ತದೆ. ಅಷ್ಟೇ ಅಲ್ಲದೆ ಆನೆಯು ತನ್ನ ಸೊಂಡಿಲನ್ನು ನಿಮ್ಮೊಳಗೆ ಎತ್ತಿ ಹಿಡಿಯುವುದು ಕೂಡ ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷದ ಸಂಕೇತವಾಗಿದೆ. ಇದರಿಂದ ನಿಮ್ಮ ಕುಟುಂಬದ ಸುಖ ಸಮೃದ್ಧಿಯು ವೃದ್ಧಿಸುತ್ತದೆ. ನಿಮಗೆ ಕನಸಿನಲ್ಲಿ ಅಥವಾ ನಡೆದಾಡುವ ದಾರಿಯಲ್ಲಿ ಹಳದಿ ಅಥವಾ ಚಿನ್ನದ ಬಣ್ಣದ ಹಾವು ಕಾಣಿಸಿದರೆ ತಿಳಿದುಕೊಳ್ಳಿ, ನಿಮ್ಮ ಉತ್ತಮ ದಿನಗಳು ಶುರುವಾಗಿದೆ ಎಂದು, ಶಕ್ತಿಶಾಲಿಯಾಗಲಿದೆ ಎನ್ನುವುದು ಇದರ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ನೀವು ಎಲ್ಲಿಗಾದರೂ ಹೋಗುತ್ತಿರುವಾಗ ದಾರಿಯಲ್ಲಿ ನಿಮ್ಮ ಎಡಬದಿಗೆ ಶ್ವಾನ, ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಧನಲಾಭದ ಲಕ್ಷಣವಾಗಿದೆ. ನೀವು ಬೆಳಿಗ್ಗೆ ಹೇಳುತ್ತಿದ್ದಂತೆ ಏಳುತ್ತಿದ್ದಂತೆ ಪೂಜೆಗೆ ಇಟ್ಟ ತೆಂಗಿನಕಾಯಿಯನ್ನು ನೋಡುವುದು ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷವಾಗಲಿದೆ ಎಂಬುದು ಇದರ ಸಂಕೇತವಾಗಿದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಹಾಗೆ ನಿಮಗೆ ಯಾವೆಲ್ಲ ಟಿಪ್ಸ್ಗಳು ಬೇಕು ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಳಿಸಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂತಹ ಒಂದು ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ಈ ಮಾಹಿತಿ ಇಷ್ಟ ಆಗಿದರೆ ಒಂದು ಲೈಕ್ ಮತ್ತು ಶೇರ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.